ಕರ್ನಾಟಕ ರಕ್ಷಣಾ ವೇದಿಕೆಗೆ, ಎಚ್ ಶಿವರಾಮೇಗೌಡರಿಗೆ, ಎಚ್ ಶಿವರಾಮೇಗೌಡರಿಗೆ. ಗಂಗಾವತಿಯಲ್ಲಿ ಕನ್ನಡ ನಾಮಫಲಕ ಕಡ್ಡಾಯ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಅರವತ್ತು ಪರ್ಸೆಂಟ್ ಕನ್ನಡ ಕಡ್ಡಾಯ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಕನ್ನಡದಲ್ಲಿ ಉಚ್ಚಾರಣೆ ಕೂಡ ಬಂದ ಬರಲೇಬೇಕು.
ಬರಲೇಬೇಕು, ಬರಲೇಬೇಕು.
ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡರ ಆದೇಶದ ಮೇರೆಗೆ ಇವತ್ತೇನು ಗಂಗಾವತಿ ತಾಲೂಕಾದ್ಯಂತ ಕನ್ನಡ ಪ ಕನ್ನಡಮಯ ಆಗ್ಬೇಕಂತೇಳಿ ನವೆಂಬರ್ ಒಂದರಿಂದ ಆ ಕರ್ನಾಟಕ ಘನ ಸರ್ಕಾರವು ಅರವತ್ತು ಪರ್ಸೆಂಟ್ ಕನ್ನಡ, ಉಳಿದಿದ್ದೆಲ್ಲ ಬೇರೆ ಭಾಷೆಯನ್ನ ಹಾಕೋಬೇಕಂತೇಳಿ, ನಾಮಫಲಕನ ಉಚ್ಚಾರಣೆ ಮಾಡ್ಬೇಕಂತೇಳಿ ಆ ನವೆಂಬರ್ ಒಂದರಿಂದನೇ ಒಂದು ಹೋರಾಟದ ಹಾದಿಯಲ್ಲಿ ಬಂದು ಇವತ್ತು ಫೆಬ್ರವರಿ ಇಪ್ಪತ್ನಾಲ್ಕರೊಳಗೆ ಎಲ್ಲ ಕನ್ನಡಮಯ ಆಗ್ಬೇಕಂತಂದೇಳಿ ಆದೇಶ ಹೊರಡಿಸಿತ್ತು. ಅದು ಆದ ಕೂಡಲೇ ಈ ಇದರ ಒಂದು ಉದ್ದೇಶದ ಮೇರೆಗೆ ಇವತ್ತು ರಾಜ್ಯಪಾಲರು ಕೂಡ ಕನ್ನಡದಲ್ಲಿ ಕನ್ನಡ ಕಡ್ಡಾಯ ಆಗ್ಬೇಕಂತಂದೇಳಿ ಇವತ್ತು ಸಹಿಯನ್ನ ಮಾಡಿ ಕನ್ನಡ ಪರ ಸಂಘಟನೆಗೆ ಒಂದು ನ್ಯಾಯ ಒದಗಿಸುವಂತ ಕೆಲಸ ಮಾಡಿದರೆ, ಈ ಕೂಡಲೇ ಇದರ ಸ- ಸಂಬಂಧಪಟ್ಟಂತ ಅಧಿಕಾರಿಗಳು ಈ, ಆ, ಕ- ಗಂಗಾವತಿಯಲ್ಲಿ ಕನ್ನಡದ ನಾಮಫಲಕವನ್ನ ಅರವತ್ತು ಪರ್ಸೆಂಟ್ ಮೇಲ್ಗಡೆ, ಕೆಳಗಡೆ ತಮ್ಮ ಒಂದು ಅನ್ಯ ಭಾಷೆಯನ್ನು ಹಾಕೋಬೇಕಂತೇಳಿ ಈಗ ಸಂಬಂಧಪಟ್ಟಂತ ತಹಸೀಲ್ದಾರ್ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಆ, ಮನವಿ ಕೊಡ್ತಾ ಇದೀವಿ. ಈ ಆ- ಅಪ್ಪಿತಪ್ಪಿ ಏನಾದರೂ ಇದರ ಒಂದು ಉಚ್ಚಾರಣೆ ಆಗದೆ ಇದರಲ್ಲಿ ಯಾವುದೇ ರೀತಿಯ ಲೋಪದೋಷ ಕಂಡು ಬಂದಲ್ಲಿ ಆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ನಾವು ಆ, ಧರಣಿ ಕೊಡ್ಬೇಕಂತೇಳಿ ಈ ಮೂಲಕ ಎಚ್ಚರಿಸಿಕೊಳ್ತಾ ಇದೀವಿ. ಜೈ ಕರ್ನಾಟಕ ಮಾತೆ.
ತಹಸೀಲ್ದಾರ್, ತಾಲೂಕು ಕಾರ್ಯಾಲಯ, ಗಂಗಾವತಿ. ಮಾನ್ಯರೇ, ವಿಷಯ: ನಗರದ ವಾಣಿಜ್ಯ ಮಳಿಗೆಗಳು ಹಾಗೂ ಉದ್ಯಮಗಳಲ್ಲಿ ನಾಮಫಲಕದಲ್ಲಿ ಕನ್ನಡ ಕಡ್ಡಾಯಗೊಳಿಸುವ ಕುರಿತು ಮನವಿ. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಕ್ಷಣಾ ವೇದಿಕೆ ರಿಜಿಸ್ಟರ್ ಗಂಗಾವತಿ ತಾಲೂಕು ಸಮಿತಿಯಿಂದ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕನ್ನಡ ನಾಮಫಲಕ ಕಡ್ಡಾಯಗೊಳಿಸುವಂತೆ ವಿಧಾನಮಂಡಲ ಅಧಿವೇಶನದಲ್ಲಿ ಅನುಮೋದನೆ ದೊರೆತಿದ್ದು, ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ತಿದ್ದುಪಡಿ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಬಂಧಿಸಿದಂತೆ ರಾಜ್ಯಪತ್ರ ಹೊರಡಿಸಲಾಗಿದೆ. ಕೂಡಲೇ ನಗರದ ಸರ್ಕಾರಿ ಸ್ಥಳೀಯ ಪ್ರಾಧಿಕಾರದಿಂದ ಅನುಮತಿ ಮತ್ತು ಮಂಜೂರಾತಿ ಪಡೆದ ವಾಣಿಜ್ಯ, ಕೈಗಾರಿಕೆ ಟ್ರಸ್ಟ್ಗಳು, ಆಮೇಲೆ ಸಮಾಲೋಚನೆ ಕೇಂದ್ರಗಳು, ಪ್ರಯೋಗಾಲಯಗಳು, ಆಸ್ಪತ್ರೆಗಳು, ಔಷಧಿ ಅಂಗಡಿಗಳು, ಮನೋರಂಜನಾ ಕೇಂದ್ರಗಳು, ಹೋಟೆಲ್ಗಳು ಸೇರಿದಂತೆ ಇನ್ನಿತರ ಉದ್ಯಮಗಳ ನಾಮಫಲಕಗಳಲ್ಲಿ ಶೇಕಡ ಅರವತ್ತು ಪರ್ಸೆಂಟ್ರಷ್ಟು ಕಡ್ಡಾಯ ಕನ್ನಡ ಭಾಷೆ ಪ್ರದರ್ಶಿಸುವಂತೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀರಾಮೇಗೌಡ ಬಣ ಒತ್ತಾಯಿಸುತ್ತದೆ. ಕೂಡಲೇ ನಗರದ ಎಲ್ಲಾ ಪರಿಕರಗಳ ನಾಮಫಲಕಗಳಲ್ಲಿ ಕನ್ನಡ ಭಾಷೆ ಪ್ರದರ್ಶಿತವಾಗಬೇಕು. ತಪ್ಪಿದ್ದಲ್ಲಿ ತಮ್ಮ ಸಂಘಟನೆ ವತಿಯಿಂದ ನಾಮಫಲಕಗಳಿಗೆ ಕಪ್ಪು ಮಸಿ ಬಳಿಯುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದೆಂದು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುತ್ತೇವೆ. ಧನ್ಯವಾದಗಳು.
ರಿಜಿಸ್ಟರ್ ಶ್ರೀ ಎಚ್ ಶಿವರಾಮೇಗೌಡರು, ರಾಜ್ಯಾಧ್ಯಕ್ಷರು ಮತ್ತು ಗಂಗಾವತಿ ತಾಲೂಕಿಗೆ ಸಂಬಂಧಪಟ್ಟ ಯಮನೂರು ಭಟ್, ತಾಲೂಕು ಅಧ್ಯಕ್ಷರು ಗಂಗಾವತಿ ಹಾಗೂ ಸರ್ವ ಸದಸ್ಯರು ಇಂದೇನು ಮಾನ್ಯ ತಹಸೀಲ್ದಾರ್ ಕಾರ್ಯಾಲಯಕ್ಕೆ ಮನವಿ ಪತ್ರ ನೀಡುವುದರ ಮೂಲಕ ನಗರದ ವಾಣಿಜ್ಯ ಮಳಿಗೆಗಳು ಹಾಗೂ ಉದ್ಯಮಗಳಲ್ಲಿ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯಗೊಳಿಸುವ ಕುರಿತು ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆಯೋ, ಈ ಒಂದು ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಪರವಾಗಿ ಸ್ವೀಕರಿಸುತ್ತಾ, ಹಿಂದೆ ಸಂಬಂಧಪಟ್ಟ ಸ್ಥಳೀಯ ಪ್ರಾಧಿಕಾರಿಗಳಿಗೆ ಪತ್ರಿಕಾ ಪ್ರಕಟಣೆ ಹೊರಡಿಸುವುದರ ಮೂಲಕ ಮತ್ತು ಅವರಿಗೆ ಪ್ರತ್ಯೇಕವಾಗಿ ಸುತ್ತೋಲೆ ಪ್ರಪತ್ರ ಮಾಡುವುದರ ಮೂಲಕ ಈ ಕೂಡಲೇ ಅವರಿಗೆ ಎಚ್ಚರಿಕೆ ನೀಡಿ ಗಂಗಾವತಿ ತಾಲೂಕಿನಾದ್ಯಂತ ಕನ್ನಡ ನಾಮಫಲಕ ಅಳವಡಿಸಲು ಕ್ರಮ ಕೈಗೊಳ್ಳಲಾಗುವುದೆಂದು ಮಾನ್ಯ ತಹಸೀಲ್ದಾರ್ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು. ಕಳಿಸ್ಕೊಡ್ತೀವಿ, ಇವತ್ತು ರೆಡಿ ಮಾಡಿಸ್ತೀವಿ.
ಇಲ್ಲ ಸರ್, ಅದು ಆಲ್ರೆಡಿ ತಹಸೀಲ್ದಾರ್ ಅವ್ರಿಗೆ, ಇವರು ಅವ್ರಿಗೆ ಪೌರಾಯುಕ್ತರಿಗೆ ಕೊಟ್ಟಿದ್ದೀವಿ ಸರ್.
ಆ ನಗರಸಭೆಗೂ
ಅವ್ರು ಯಾವುದೇ ರೀತಿ.
ಕೊಟ್ಟರೆ ನಾವೊಂದು ಲೆಟರ್ ಬರೀಬೇಕು. ಬರಿತೀವಿ.
ಹೌದು, ಇವಾಗ ನಿಮ್ ಕಡೆಯಿಂದ ಸ್ವಲ್ಪ ಒತ್ತಾಯಿಸ್ರಿ ಅಂತ ಅಷ್ಟೇ ಸರ್, ಏನಿಲ್ಲ.
ಅದೇ ಅದೇ ನಾವು ಅವ್ರಿಗೆ ಬರಿತೀವಿ. ಸ್ಥಳೀಯ ಸಂಸ್ಥೆಗೆ ಯಾವ್ಯಾವ ಬರ್ತಾವೆ ಪ್ರಾಧಿಕಾರಕ್ಕೂ ಪ್ರಕಟಣೆ ಹೊರಡಿಸ್ತೀವಿ.
ಆ, ನಿಮ್ ಕಡೆಯಿಂದ ಏನಾದ್ರು ಕೊಟ್ಟರೆ ದಯಮಾಡಿ ಕೊಡಿ. ಓಕೆ, ಧನ್ಯವಾದ. ಈಗ ಆಲ್ರೆಡಿ ಆಗಿದೆ ಸರ್, ಸರ್ಕಾರ ಸುತ್ತೋಲೆ ಸ್ವಲ್ಪ ಮಾಡ್ಬೇಕಂತೇಳಿ ಮೊನ್ನೆಯಿಂದನೂ ಸ್ವಲ್ಪ
ಈ ಹೌದು, ಆಗ್ಯದ ಮ- ಮೊನ್ನೆ ಆಗ್ಯದ. ಈಗ ನಿನ್ನೆ ಬೆಳಗಾವಿ ನೋಡಿದ್ವಿ.
ಮಾಡ್ಯಾರ ಸರ್. ಈಗ ಬೆಳಗಾವಿಯಿಂದ ಎಲ್ಲ ಫುಲ್ ಇದು ಮಾಡ್ಕೊಂಡು ಹೋರಾಟನೂ ಮಾಡಕತ್ತಾರ.
ಹೌದು, ನಿನ್ನೆ ಟಿವಿಯಲ್ಲಿ ನೋಡಿದ್ವಿ ನಾವು.
ಸ್ವಲ್ಪ ನಮ್ಮ ಗಂಗಾವತಿಗೆ ಸ್ವಲ್ಪ ಆಗ್ಬೇಕು.
ಮಾಡಿಸ್ತೀವಿ.
ಧನ್ಯವಾದ.
ಇದು ಡೇಟ್ ಹಾಕ್ರಿ, ಸಹಿ ಮಾಡ್ತೀವಿ.
ಕೊಡಿ. ಸರಿ ಸರಿ.